Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ನಾಲ್ಕನೇ ತಾರೀಕು ನಮಗೆ ರಥಸಪ್ತಮಿ ಇದೆ. ರಥಸಪ್ತಮಿ ಅಂದರೆ ಸೂರ್ಯ ಭಗವಾನನಿಗೆ ತುಂಬ ಶಕ್ತಿದಾಯಕವಾದ ಒಂದು ಪ್ರೀತಿಕರವಾದ ಒಂದು ದಿನ ಅಂತ ಹೇಳ್ತೀವಿ. ಆ ದಿನ ನೀವು ಮಕ್ಕಳಿಂದ ದೊಡ್ಡವರ ತನಕ ಕೂಡ ಆ ಸೂರ್ಯ ಭಗವಾನನಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಒಂದು ಗೌರ್ಮೆಂಟ್ ಕೆಲಸ ಆಗಬೇಕು, ಮನೆಯಲ್ಲಿ ತುಂಬ ಅಭಿವೃದ್ಧಿ ಆಗಬೇಕು, ಎಷ್ಟೇ ದೊಡ್ಡ ಕಾಯಿಲೆ ಕಸಾಲೆಗಳಿದ್ದರೂ ಕೂಡ ಅದು ನಮಗೆ ತುಂಬ ಚೇತರಿಕೆಯಿಂದ ಲವಲವಿಕೆಯಿಂದ ನಾವು ಇರಬೇಕು. ಈ ಚರ್ಮದ ಕಾಯಿಲೆ ಆಗಿರಬಹುದು ಅಥವಾ ಏನೇ ಒಂದು ತೇಜಸ್ಸಿನಿಂದ ನಾವು ಜೀವನ ಮಾಡಬೇಕು. ನಮ್ಮ ಜೀವನದಲ್ಲಿ ಯಾವಾಗಲೂ ಅಭಿವೃದ್ಧಿ ಅನ್ನೋದು ಇರಬೇಕು. ಆ ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ಕೂಡ ಅಭಿವೃದ್ಧಿ ಆಗಬೇಕು. ಮನೆಯ ತುಂಬ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಎಲ್ಲ ತುಂಬಿರಬೇಕು ಅಂತ ನಾವು ಬಯಸ್ತೀವಿ ಸ್ನೇಹಿತರೆ. ಅದು ನಮಗೆ ಸುಖದ ಜೀವನ ಆಗಿರಬೇಕು ಅಂತ ಹೇಳುವಂಥವರು ನೋಡಿ, ಈ ರೀತಿ ಎಕ್ಕದ ಎಲೆಗಳನ್ನು ತಗೊಂಡು ಬನ್ನಿ. ನೀವು ಏಳು ಎಕ್ಕದ ಎಲೆಯನ್ನು ತಗೊಂಡು ಕ್ಲೀನಾಗಿ ಅದ್ರ ಮೇಲೆ ಡಸ್ಟ್ ಎಲ್ಲ ಇರುತ್ತೆ, ಅದನ್ನು ಒರೆಸ್ಬಿಡಬೇಕು. ಒಂದು ಬಟ್ಟೆಯನ್ನು ತಗೊಂಡು ತೇವ ಮಾಡಿಬಿಟ್ಟಿದ್ದೆ, ಕ್ಲೀನಾಗಿ ಒರೆಸ್ಬಿಟ್ಟು ಗಂಧ ಹಾಗೂ ಕುಂಕುಮ ಇಟ್ಟು ಒಂದು ಪ್ಲೇಟನ್ನು ತಗೊಳ್ಳಿ. ನೀವು ಒಂದು ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟು ಬೇಕಾಗುತ್ತೆ. ತಗೊಂಡ್ಬಿಟ್ಟಿದೆ ಒಂದು ಮಣೆಯ ಮೇಲೆ ಈ ಪರಿಹಾರವನ್ನು ಅಂದರೆ ದೇವರ ಮನೆಯಲ್ಲಿ ನಾವು ಮಾಡಿಕೊಳ್ಬೇಕು. ಗೋಧಿಯಿಂದ ಮಾಡಿಕೊಳ್ಳುವ ದೀಪಾರಾಧನೆ ಸ್ನೇಹಿತರೆ. ಗೋಧಿ ಹಾಗೂ ಎಕ್ಕದ ಎಲೆ ಹಾಗೂ ಎಕ್ಕದ ಹೂಗಳು ಇದಕ್ಕೆ ಬೇಕಾಗುತ್ತೆ. ಈ ಪರಿಹಾರನ ನೀವು ಈ ಒಂದು ದೀಪಾರಾಧನೆ ಮಾಡಿದ್ರೆ ಸಾಕು, ಮನೆಯಲ್ಲಿ ಯಾವ ರೀತಿಯ ಕಷ್ಟ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದು. ನಾವು ಸೂರ್ಯ ಭಗವಾನನಿಗೆ ಮಾಡುವಂಥ ಪೂಜೆ ಇದು, ಅದು ಒಂದು ದೀಪಾರಾಧನೆ ಅಂತ ಹೇಳ್ತೀನಿ. ನೋಡಿ, ಆ ಪ್ಲೇಟಲ್ಲಿ ನೀವು ಒಂದಷ್ಟು ಗೋಧಿಯನ್ನು ಕ್ಲೀನ್ ಮಾಡಿದ್ದೆ, ಮಣ್ಣು ಕಸ ಕಡ್ಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ನೀವು ಅದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಅದಕ್ಕೂ ಕೂಡ ನೀವು ಗಂಧ ಕುಂಕುಮ ಇಡಬೇಕಾಗುತ್ತೆ. ಇಟ್ಬಿಟ್ಟು ಅದರ ಮೇಲೆ ಅಂದರೆ ನೀವು ಪ್ಲೇಟ್ ಇಟ್ಟಿರ್ತೀರ, ಹಾಗೆ ಎಲೆಗಳನ್ನ ಜೋಡಿಸ್ಕೊಂಡಿರ್ತೀರ, ಎಕ್ಕದ ಎಲೆಗಳು, ಸ್ವಲ್ಪ ಗೋಧಿಯನ್ನು ಹಾಕ್ತೀರಾ, ಅದರ ಮೇಲೆ ಒಂದೊಂದು ಚಿಟಿಕೆ ಅರಿಶಿನ ಕುಂಕುಮ ಹಾಕಿಬಿಟ್ಟು ವೀಳ್ಯದೆಲೆಯನ್ನು ಇಟ್ಟು ಆಮೇಲೆ ಅದಕ್ಕೂ ಕೂಡ ಗಂಧ ಇಟ್ಟು ಕುಂಕುಮ ಇಟ್ಟು ಒಂದು ದೀಪ ಇಡಬೇಕಾಗುತ್ತೆ. ನೋಡಿ, ಈ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಆ ಥರ ನೀವು ಹಾಕಬೇಕು. ಏಳು ಅನ್ನುವುದು ಸೂರ್ಯ ಭಗವಾನನು ಏಳು ಕುದುರೆಗಳ ಮೇಲೆ ಬರುವಂಥದ್ದು ಆ ಒಂದು ಸಿಂಬಲ್. ಅದಕ್ಕೋಸ್ಕರ ನೀವು ಏಳು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಬೇಕಾಗುತ್ತೆ. ಇದನ್ನು ಮನೆಯಲ್ಲಿ ಮಾಡೋದ್ರಿಂದ ಮಕ್ಕಳು ತುಂಬ ಒಳ್ಳೆಯ ಸುಸಂಸ್ಕೃತರಾಗ್ತಾರೆ. ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ತಾರೆ. ಆ ಮನೆಯಲ್ಲಿ ಯಾರೇ ಇದ್ದರೂ ಕೂಡ ತುಂಬ ಸಂತೋಷವಾಗಿ ಜೀವನ ಮಾಡುವಂಥದ್ದಾಗುತ್ತೆ. ಇದು ನೀವು ರಥಸಪ್ತಮಿಯ ದಿನ ಮಾಡಬೇಕಾಗುತ್ತೆ. ಯಾರಿಗಾದರೂ ಆ ಸಮಯದಲ್ಲೂ ಕೂಡ ನೀವು ಗೋಧಿಯನ್ನು ದಾನ ಮಾಡಬಹುದು ಸ್ನೇಹಿತರೆ. ಎಕ್ಕದ ಹೂಗಳನ್ನು ಕೂಡ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ ಆ ಎಕ್ಕದ ಹೂಗಳ ಅಲಂಕಾರ. ಹಾಗೆ ನೀವು ಇನ್ನು ನಿಮ್ಮ ಮನೆಯಲ್ಲಿ ರೋಸು ಏನು ಹೂವು ಇರುತ್ತೋ ಅದನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಳ್ಬಹುದು ಆ ಪ್ಲೇಟಲ್ಲೇ. ಆಮೇಲೆ ನೀವು ದೀಪ ಹಚ್ಬಿಟ್ಟು ಏಕಹಾರತಿಯಿಂದ ದೀಪ ಬೆಳಗಿಸ್ಬಿಟ್ಟು ನಿಮ್ಮ ಸಂಕಲ್ಪ ಮಾಡಿಕೊಳ್ಳಿ. ಇದನ್ನು ಸಾಧ್ಯವಾದಷ್ಟು ಸೂರ್ಯ ಉದಯಿಸುವ ಸಮಯದಲ್ಲಿ ಮಾಡಿಕೊಳ್ಳಿ. ಯಾಕಂದರೆ ಸೂರ್ಯ ಭಗವಾನನಿಗೆ ಮಾಡುವಂಥ ಒಂದು ದೀಪಾರಾಧನೆ ಆಗಿರೋದ್ರಿಂದ ಆ ಸಮಯಕ್ಕೇ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ನಾವು ಬೇಗ ಇದನ್ನು ಪೂಜೆ ಮಾಡ್ಕೊಳ್ಬಹುದು. ಯಾರು ಏನೇ ಮಾಡದೇ ಇದ್ದರೂ ಕೂಡ ನಮಗೆ ಪ್ರಕೃತಿಯಲ್ಲಿ ಪಂಚಭೂತಗಳಿಗೆ ಪೂಜೆ ಮಾಡುವಂಥದ್ದು ಅಂದರೆ ಪ್ರತ್ಯಕ್ಷ ದೈವ ಅಂತ ಹೇಳ್ತೀವಿ ಸೂರ್ಯ ಭಗವಾನನನ್ನು. ಅದಕ್ಕೋಸ್ಕರ ಒಬ್ಬರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಣ್ಣಿಗೆ ಕಾಣಿಸುವ ದೇವರು ಅಂತಲೇ ಹೇಳೋದ್ರಿಂದ ಆ ತಂದೆಗೆ ನಾವು ಮಾಡುವಂಥ ಒಂದು ಪೂಜೆ ಇದು. ಆ ದಿನ ನೀವು ಏನೆಲ್ಲ ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡಬಹುದು. ಏನು ಆಗಲಿಲ್ಲ ಅಂದರೂ ಕೂಡ ನೀವು ಗೋಧಿಯ ಒಂದು ಪ್ರಸಾದವನ್ನು, ನೈವೇದ್ಯವನ್ನು ಮಾಡಿ. ಅಂದರೆ ಗೋಧಿ ನುಚ್ಚು ಬರುತ್ತಲ್ವ, ಆ ನುಚ್ಚಿಂದ ನೀವು ಯಾವುದೇ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ಆ ತಂದೆಗೆ ಇಡಬಹುದು. ಆ ದಿನ ತಪ್ಪದೆ ನೋಡಿ ನೀವು ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡಿ, ಮರೆಯದೆ. ನಿಂತಿರುವ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುವಂಥದ್ದು. ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಕೊಂಡು ಅದರಲ್ಲಿ ಒಂದು ತುಂಡು ಬೆಲ್ಲವನ್ನು ಹಾಕಿ ಸೂರ್ಯನ ಮುಂದೆ ನಿಂತ್ಕೊಂಡು ನೀವು ಆರ್ಘ್ಯ ಬಿಡಿ. ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಆ ಕೆ ಆ ಕಾರ್ಯಗಳು ನಿಮಗೆ ಬೇಗನೆ, ಅಂದರೆ ಆ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಅಥವಾ ಮನೆಯಲ್ಲಿ ಮದುವೆ ಯಾಕೋ ವಿಳಂಬ ಆಗ್ತಾಯಿದೆ ಅಂತ ಯಾರಾದರೂ ಅನ್ನಿಸ್ತಾ ಇದ್ದರೆ ಅವ್ರು ಏನು ಮಾಡಬೇಕು ಅಂದರೆ ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಕೊಂಡು ಕೆಂಪು ಹೂಗಳು ಅಥವಾ ಕೆಂಪು ಹೂಗಳು ಸಿಗಲಿಲ್ಲ ಅಂದರೆ ನೀವು ಕುಂಕುಮ ಹಾಕಿಬಿಟ್ಟಿದ್ದೆ ಆರ್ಘ್ಯ ಬಿಡಿ. ಒಂದೊಂದು ವಸ್ತುಗೂ ಒಂದೊಂದು ಶಕ್ತಿ ಇರುವಂಥದ್ದು. ಅದಕ್ಕೋಸ್ಕರ ನೀವು ಬೆಲ್ಲದ ಆರ್ಘ್ಯ ಬಿಡಬಹುದು, ಅಥವಾ ನೋಡಿ ಕುಂಕುಮ ಹೇಳಿದೆ, ಅಥವಾ ಕೆಂಪು ಹೂಗಳದ್ದು ಹೇಳಿದೆ. ಇನ್ನೂ ಜಾಸ್ತಿ ಕಠಿಣ ಸಮಸ್ಯೆಗಳಿದೆ ನಮ್ಮ ಮನೆಯಲ್ಲಿ, ತುಂಬ ಒಂದು ಹತ್ತಾರು ಇದೆ ಸಮಸ್ಯೆಗಳು ಅಂತ ಹೇಳುವಂಥವರಾದರೆ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಿ ನೋಡಿ, ಕಾಳು ಮೆಣಸು, ಅದು ಏಳು ನೀರಲ್ಲಿ ಹಾಕಿಬಿಟ್ಟಿದ್ದೆ. ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡಿ. ಆ ದಿನ ಮಕ್ಕಳ ಕೈಯಲ್ಲೂ ಕೂಡ ಮಾಡಿಸಿ. ಪ್ರತಿನಿತ್ಯ ಮಾಡುವುದು ತುಂಬ ಒಳ್ಳೆಯದು, ನಿಮ್ಮ ಜೀವನದಲ್ಲಿ ಏಳಿಗೆ ಆಗುವಂಥದ್ದು. ನಮಗೆ ಕೆಲಸಗಳು ಬೇಕು ಅಂದರೆ ಸೂರ್ಯ ಭಗವಾನನಿಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ತಂದೆ ಪ್ರಸನ್ನಗೊಂಡು ನಮಗೆ ಕೆಲಸಗಳನ್ನ ನೆರವೇರಿಸಿ ಕೊಡುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆ ದಿನ ಈ ಇಷ್ಟೆಲ್ಲ ಪ್ರಯತ್ನಗಳನ್ನ ಪಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ನಿಮಗೆ ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗುವಂಥದ್ದಾಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.